ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ. ದೇವಸ್ಥಾನಗಳಲ್ಲಿ ನಾವು ತಿಂದಾಗ ಎಷ್ಟು ಟೇಸ್ಟು ಇರುತ್ತೋ ಅದೇ ಥರ ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಅದಕ್ಕೆ ಏನು ಬೇಕು ಅಂತ ನೋಡೋಣ. ನೋಡಿ, ಇಲ್ಲಿ ಸರಿಯಾದ ಅಳತೆ ನಾನು ತೋರಿಸ್ತಾ ಇದ್ದೀನಿ, ಆಮೇಲೆ ಹಾಕ್ಬೇಕಾದ್ರೆ ನಾನು ಅಳತೆ ಹೇಳ್ತೀನಿ. ಜೀರಿಗೆ, ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಮತ್ತು ಮೆಣಸು, ಕಪ್ಪೆಳ್ಳಿದೆ, ಮತ್ತು ಒಣಗಿರೋಂಥ ಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, ಹುಣಸೆಹಣ್ಣು ನಾವು ಮಿಕ್ಸಿಗೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಕೊನೇಲಿ ಗೊಜ್ಜು ಮಾಡಬೇಕಾದ್ರೂ ಹಾಕ್ಕೊಳ್ಬೋದು. ನೋಡಿ, ಇಂಗು ಮತ್ತು ಅರ್ಶಿಣ ಕೊಂಬು ಮತ್ತು ಕರಿಬೇವಿನ ಸೊಪ್ಪು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ಇವೆಲ್ಲ ಹುರ್ಕೊಳ್ಬೇಕು. ನಾನು ಮೊದಲಿಗೆ ಸ್ವಲ್ಪ ಕಪ್ಪದ ಎಳ್ಳು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಚೆನ್ನಾಗಿ ಬರುತ್ತೆ. ನೀವು ಹಾಗೆ ತಕ್ಷಣಕ್ಕೆ ಮಾಡಬೇಕು ಅಂದರೆ ಈ ಥರ ಮಾಡಿಕೊಂಡು ಸ್ವಲ್ಪನೇ ಮಾಡ್ಕೊಳ್ಬೋದು. ನೋಡಿ, ಎಳ್ಳಾಗಿದೆ. ಈಗ ನಾನಿಲ್ಲಿ ಮೆಂತ್ಯ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಎಷ್ಟು ಹಾಕಿರ್ತೀವೋ ಅದರಲ್ಲಿ ಅರ್ಧ ಸಾಸಿವೆ ಹಾಕ್ಕೊಳ್ಬೇಕು. ಈಗ ಹಾಗೆ ಮಾಡೋದ್ರಿಂದ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೋಡಿ, ಕಡಲೆಬೇಳೆ ಎರಡು ಸ್ಪೂನಷ್ಟಿದೆ. ಕಡಲೆಬೇಳೆ ಎಷ್ಟು ಹಾಕ್ತೀವೋ ಉದ್ದಿನಬೇಳೆ ಅದಕ್ಕೊಂದು ಒಂಚೂರು ಕಡಿಮೆ ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉರಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿ ಹದವಾಗಿ ಆಗುತ್ತೆ. ಈಗ ಅದಕ್ಕೆ ಮೆಣಸು ಮೆಣಸು ಅಷ್ಟೇ ಒಂದು ಕಾಲು ಕಪ್ಪಷ್ಟು ಮೆಣಸು ಹಾಕಿದ್ರೆ ನೀವು ಒಂದು ಕಪ್ಪಷ್ಟು ಜೀರಿಗೆ ಹಾಕಬೇಕಾಗುತ್ತೆ, ಮೂರಷ್ಟು ಜಾಸ್ತಿ ಹಾಕಬೇಕಾಗುತ್ತೆ. ನಾವೇನು ಮೆಣಸು ತಗೊಂಡಿರ್ತೀವಿ ಅದಕ್ಕಿಂತ ಮೂರಷ್ಟು ಜೀರಿಗೆ ಹಾಕಬೇಕಾಗುತ್ತೆ. ಸಾಸಿವೆ ಎಷ್ಟು ತೊಗೊಂಡಿರ್ತೀವೋ ಅದಕ್ಕೆ ಎರಡರಷ್ಟು ಮೆಂತ್ಯ ಹಾಕಬೇಕಾಗುತ್ತೆ. ಕರೆಕ್ಟಾಗಿ ಅಳತೆ ಇದು ತುಂಬ ರುಚಿ ಇರುತ್ತೆ. ನಾನು ಯಾವಾಗಲೂ ಇದೇ ಅಳತೆನಲ್ಲಿ ಮಾಡೋದು. ನೋಡಿ, ಕರಿಬೇವು ಸ್ವಲ್ಪ ಹಸಿ ಇರೋದ್ರಿಂದ ನಾನು ಫಸ್ಟೇ ಹಾಕಿದ್ದೀನಿ. ನೋಡಿ, ಧನಿಯಾ ಕಾಳು ನಾವು ಜೀರಿಗೆ ಏನು ತೊಗೊಂಡಿರ್ತೀವಿ ಅದಕ್ಕೆ ಮೂರು ಪಟ್ಟಷ್ಟು ಧನಿಯಾ ಕಾಳು ಹಾಕ್ಕೊಳ್ಬೇಕು.
ನೀವು ಇವಾಗ ಒಂದು ಕಪ್ಪಷ್ಟು ಜೀರಿಗೆ ಹಾಕಿದ್ದೀವಿ ಅಂದರೆ ಮೂರು ಕಪ್ಪಷ್ಟು ಧನಿಯಾ ಕಾಳು ಹಾಕ್ಕೊಳ್ಬೋದು. ಮೂರರಿಂದ ನಾಲ್ಕು ಕಪ್ಪಷ್ಟು ಹಾಕ್ಕೊಳ್ಬೋದು ಧನಿಯಾ. ನೋಡಿ, ಇಲ್ಲಿ ಕಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಕಲರ್ ಚೆನ್ನಾಗಿ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನೂರು ಗ್ರಾಮಷ್ಟು ಹಾಕಿದ್ದೀನಿ ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿ, ಹುರಿದಿದ್ದಾಗಿದೆ. ನೋಡಿ, ಅರ್ಶಿಣ ಕೊಂಬು ಸ್ವಲ್ಪ ಈ ಥರ ಕುಟ್ಕೊಂಡು ಹಾಕ್ಕೊಳ್ಬೇಕು. ಅರ್ಶಿಣ ಕೊಂಬು ಇಲ್ಲಾಂದರೆ ಅರ್ಶಿಣ ಪುಡಿನೇ ಹಾಕ್ಕೊಳ್ಬೋದು. ಮತ್ತು ಒಣಗಿರೋ ಕಾಯಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿರೋಂಥದ್ದು. ಈ ಥರ ಎಲ್ಲ ಹುರ್ದು ಮಾಡೋದ್ರಿಂದ ನೀವು ಪೌಡ್ರು ತುಂಬ ದಿವಸ ಇಟ್ಟರೂ ಏನೂ ಆಗಲ್ಲ. ಈ ಎಣ್ಣೆ ಹಾಕಿ ತುಂಬ ದಿವಸ ಇಡ್ತೀವಿ ಅಂದರೆ ಎಣ್ಣೆ ಹಾಕ್ದಿರ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಹಿಂಗು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಿಂಗು ಹಾಕೋದ್ರಿಂದ ಅದು ರುಚಿನೇ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು. ನೀವು ಒಟ್ಟಿಗೆ ಮಾಡ್ತೀನಿ ಅಂದರೂ ಬೆಲ್ಲ ಮತ್ತು ಉಪ್ಪು ಎಲ್ಲ ಒಟ್ಟಿಗೆ ಹಾಕಿ ಮಾಡ್ಕೊಳ್ಬೋದು, ಡೈರೆಕ್ಟ್ ಹಂಗೆ ಪುಡಿ ಹಾಕ್ಕೊಳ್ಳೋ ಥರ. ಇಲ್ಲಾಂದರೆ ಸಪ್ರೇಟಾಗಿ ಮಾಡ್ತೀವಿ ಅಂದರೆ ಅದೇ ಥರನೇ ಮಾಡ್ಕೊಳ್ಬೋದು. ನೋಡಿ, ಈ ಥರ ಸ್ವಲ್ಪ ತರಿ ಥರ ಬರಬೇಕು. ನೋಡಿ, ಈ ಥರ ಬಂದಿದೆ. ತುಂಬ ನೈಸ್ ಏನು ಬೇಡ, ಸ್ವಲ್ಪ ಈ ಥರ ರಫ್ ಆಗಿದ್ದರೆ ಚೆನ್ನಾಗಿರುತ್ತೆ. ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ರುಚಿನೂ ಅಷ್ಟೇ ತುಂಬ ರುಚಿ ಇರುತ್ತೆ. ನೀವು ಒಂದ್ಸರಿ ಈ ಥರ ಮಾಡಿ ನೋಡಿದ್ರೆ ನೀವು ಅಂಗಡಿಯಿಂದ ಪುಳಿಯೋಗರೆ ಪಾಕೆಟೇ ತರಲ್ಲ, ಅಷ್ಟು ರುಚಿ ಬರುತ್ತೆ. ನೋಡಿ, ಒಂದು ಬಾಣಲೆ ಇಟ್ಕೊಂಡು ಸ್ಟವ್ ಮೇಲೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ ಪುಳಿಯೋಗರೆಗೆ. ನೋಡಿ, ಎರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಖಾರದ್ದು. ಕಡಲೆಕಾಯಿ ಬೀಜ, ಕಡಲೆಕಾಯಿ ಬೀಜ ಎಲ್ಲ ಇಷ್ಟಪಡೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ನೋಡಿ, ಫ್ರೈ ಆಗಿದೆ. ಈಗ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಬೇಕು. ನೋಡಿ, ಎರಡು ಸಮ ಪ್ರಮಾಣದಲ್ಲೇ ತಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು. ನೋಡಿ, ಆಗಿದೆ. ಈಗ ಈಗ ಸ್ಟೌವು ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಇವಾಗೇನು ನಾವು ಪುಡಿ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕಿ ಒಂದು ಐದು ನಿಮಿಷ ಕಾಲ ನಿಧಾನಕ್ಕೆ ಈ ಥರ ತಿರುಗಿಸ್ತಾ ಇರಬೇಕು. ಉರಿ ಕಡಿಮೆ ಮಾಡ್ಕೊಳ್ಬೇಕು, ಎಲ್ಲ ಕಪ್ಪಾಗಿಬಿಡುತ್ತೆ. ಆ ಬಾಣಲಿ ಬಿಸಿಗೆ ನಿಧಾನಕ್ಕೆ ಆಗುತ್ತೆ. ಮೊದಲೇ ನಾವು ಹುರ್ಕೊಂಡಿರ್ತೀವಿ, ಸ್ವಲ್ಪ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಕಲರ್ ಸ್ವಲ್ಪ ಚೇಂಜ್ ಆಗ್ತಾಯಿದೆ. ಸಿಮ್ಮಲ್ಲಿ ಇಟ್ಕೊಂಡೆ ಈ ಥರ ಮಾಡೋದ್ರಿಂದ ತುಂಬ ರುಚಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಸೆಂಟ್ರಲ್ಲಿ ಹಾಕ್ಕೊಳ್ಳಿ ಹುಣಸೆ ರಸ ಈ ಥರ.
ಕಡಲೆಕಾಯಿ ಬೀಜ ಎಲ್ಲ ಮೆತ್ತಗಾಗಲ್ಲ. ಸೆಂಟ್ರಲ್ಲೇ ಹಾಕ್ಕೊಂಡು ನೋಡಿ ಈ ಥರ ಮಾಡೋದ್ರಿಂದ ಬೇಗ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿ ಬರುತ್ತೆ, ಬೇಗನೂ ಆಗುತ್ತೆ. ಕಡಲೆಕಾಯಿ ಬೀಜನೂ ಮೆತ್ತಗಾಗಲ್ಲ, ಕ್ರಿಸ್ಪಿಯಾಗೇ ಇರುತ್ತೆ. ನೋಡಿ ಗಟ್ಟಿ ಆಗ್ತಾಯಿದೆ ಹುಣಸೆಹಣ್ಣು ರಸ ಹಾಕಿರೋದು. ನೋಡಿ ಈಗ ಇದಕ್ಕೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಹುಣಸೆಹಣ್ಣದು ಎಲ್ಲ ಗಟ್ಟಿಯಾಗಿದೆ ರಸ ಹಾಕಿರೋದು. ಈ ಮೆಥಡ್ನಲ್ಲಿ ಒಮ್ಮೆ ಮಾಡಿ ನೋಡಿ, ನೀವು ಯಾವಾಗಲೂ ಇದೇ ಟೇಸ್ಟ್ನೇ ಇಷ್ಟಪಡ್ತೀರಾ. ನೋಡಿ ಈಗ ಕರಿಬೇವು ಕರಿಬೇವು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಅದು ಫ್ಲೇವರು. ನೋಡಿ ಸಿಮ್ಮಲ್ಲಿ ಇಟ್ಕೊಂಡೆ ಈ ಥರ ಮಾಡೋದ್ರಿಂದ ನಿಧಾನಕ್ಕೆ ಚೆನ್ನಾಗಿ ಹದವಾಗುತ್ತೆ, ಏನು ಕಪ್ಪು ಆಗಲ್ಲ, ಸಿಯೋದಿಲ್ಲ. ನೋಡಿ ಸೆಂಟ್ರಲ್ಲಿ ಈ ಥರ ಮಾಡಿಕೊಂಡು ಬೆಲ್ಲ ಹಾಕ್ಕೊಳ್ಬೇಕು. ನೀವು ಒಟ್ಟಿಗೆ ಎಲ್ಲದಕ್ಕೂ ಸೇರಿ ಮಿಕ್ಸ್ ಮಾಡಿಬಿಟ್ರೆ ಬೆಲ್ಲ ನಾವು ಗೊಜ್ಜು ಕಲಿಸ್ಬೇಕಾದ್ರೆ ಗಟ್ಟಿ ಥರ ಆಗಿಬಿಡುತ್ತೆ, ಬೇಗ ಅನ್ನಕ್ಕೆ ಜೊತೆ ಅದು ಮಿಕ್ಸ್ ಆಗಲ್ಲ. ನೋಡಿ ಸೆಂಟ್ರಲ್ಲೇ ಈ ಥರ ಚೆನ್ನಾಗಿ ಬೆಲ್ಲ ಕರಗಿಸ್ಕೊಂಬಿಟ್ಟು ಒಂದು ಸರಿ ಜಸ್ಟ್ ಈ ಥರ ಮಿಕ್ಸ್ ಮಾಡಿಬಿಟ್ರೆ ಸಾಕಾಗುತ್ತೆ. ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ, ಗೊಜ್ಜೆ ಗಟ್ಟಿ ಥರ ಆಗುತ್ತೆ. ನೀವು ಅನ್ನ ಕಲಿಸ್ಬೇಕಾದ್ರೆ ಸ್ವಲ್ಪ ಕಷ್ಟನೇ, ಬೇಗ ಮಿಕ್ಸ್ ಆಗಲ್ಲ. ನೋಡಿ ಈ ಥರ ಸೆಂಟ್ರಲ್ಲೇ ಈ ಥರ ಮಾಡಿಕೊಂಡು ಕೊನೆಯಲ್ಲಿ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಟವ್ ಆಫ್ ಮಾಡಿಬಿಡ್ಬೇಕು. ಈ ಥರ ಬೆಲ್ಲ ಮಿಕ್ಸ್ ಮಾಡಬೇಕಾದ್ರೆ ನೋಡಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾಟಿ ಕೊತ್ತಂಬರಿ ಸೊಪ್ಪು ಫಾರಮ್ದಾದರೆ ಅಷ್ಟೊಂದು ಹಾಕೋಕೆ ಹೋಗ್ಬೇಡಿ, ಅದೇನು ಅಷ್ಟು ಚೆನ್ನಾಗಿರಲ್ಲ. ನೋಡಿ ಆ ಬಿಸಿನಲ್ಲೇ ಈ ಥರ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿದಾಗುತ್ತೆ. ನೋಡಿ ಗೊಜ್ಜು ರೆಡಿ ಆಯಿತು. ನೀವು ಎಣ್ಣೆ ಇಷ್ಟಪಡೋರಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ, ಆಗಲೇ ಇದೆ ಇದು ಕರೆಕ್ಟಾಗಿದೆ. ಕೆಲವರು ತುಂಬ ಎಣ್ಣೆ ಇಷ್ಟಪಡ್ತಾರೆ, ಆ ಥರದವರು ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನಾವು ಕಾಯಿ ಮತ್ತು ಎಳ್ಳೆಲ್ಲ ಹಾಕಿರೋದ್ರಿಂದ ಎಣ್ಣೆ ಹೀರಿರುತ್ತೆ, ಅನ್ನದ ಜೊತೆ ಮಿಕ್ಸ್ ಮಾಡಿದಾಗ ಕರೆಕ್ಟಾಗಿರುತ್ತೆ. ಆದರೂ ಎಣ್ಣೆ ಸ್ವಲ್ಪ ಕಡಿಮೆ ಬಳಸೋದೇ ಒಳ್ಳೆಯದು. ನೋಡಿ ಈಗ ಅನ್ನ ಆರಿದೆ. ನೋಡಿ ಈಗ ಗೊಜ್ಜು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಬೇಕು. ಅನ್ನ ತಣ್ಣಗಾದ ಕಲಿಸಿದಾಗ ಚೆನ್ನಾಗಿ ಉದುರುದ್ರ ಬರುತ್ತೆ. ಬಿಸಿ ಅನ್ನ ಕಲಿಸಿದ್ರೆ ಸ್ವಲ್ಪ ಮೆತ್ತವಾಗುತ್ತೆ, ನೋಡಿ ಕಲಿಸ್ಕೊಳ್ಳಿ. ನೋಡಿ ಕಲರು ತುಂಬ ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿದೆ.
ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಟೇಸ್ಟು ಅಷ್ಟೇ ತುಂಬ ರುಚಿ ಇದೆ ನೋಡಿ. Thank you friends.